ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಒಂದು ಖಾತೆಗೆ ತಲುಪ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ದಿನ ನಿಮ್ಗೂ ಕೂಡ ಕೇಳಿ ಕೇಳಿ ಸಾಕಾಗಿರತ್ತೆ, ಯಾಕೆಂದ್ರೆ ಗೌರಿ ಗಣೇಶ ಹಬ್ಬದಿಂದಾನೇ ನಾವು ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡು ಬಂದವರು ಇವಾಗ ನವರಾತ್ರಿ ಹಬ್ಬಕ್ಕೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗಲೂ ಎಷ್ಟೋ ಜನ ಮಹಿಳೆಯರಿಗೆ ಖಂಡಿತವಾಗ್ಲೂ ಇಲ್ಲಿ ಡೌಟ್ ಕೂಡ ಇರತ್ತೆ. ಓಕೆ, ಈಗ ಆಲ್ರೆಡಿ ಗೌರಿ ಗಣೇಶ ಹಬ್ಬ ಆಯ್ತು, ಅಥವಾ ಈಗ ಅಮಾವಾಸ್ಯೆ ಹಬ್ಬ ಆಯ್ತು, ಈಗ ಆಲ್ರೆಡಿ ಆಯುಧ ಪೂಜೆ ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಇದು ನಿಜನಾ ಸುಳ್ಳ ಅಂತ ಹೇಳಿ ಅನಿಸ್ತಾ ಇರತ್ತೆ. ಸೊ ಖಂಡಿತವಾಗ್ಲೂ ಇದು ಸುಳ್ಳಲ್ಲ, ಖಂಡಿತವಾಗ್ಲೂ ನಿಮ್ಗಳಿಗೆ ನಾಳೆಯಿಂದಾನೇ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಆದ್ರೆ ಸರ್ಕಾರ ಏನ್ ಹೇಳಿತ್ತು ಅಂದ್ರೆ ಏಳನೇ ತಾರೀಕು ಮತ್ತೆ ಒಂಬತ್ತನೇ ತಾರೀಕಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳಿತ್ತು ಅಲ್ವಾ. ಯಾವ ರೀತಿಯಾಗಿ ಕೊಡ್ತಾರೆ, ಏಳನೇ ತಾರೀಕಾಗಾದ್ರೆ ಎಷ್ಟು ಜನಗಳಿಗೆ ಕೊಡ್ತಾರೆ, ಹಾಗಾದ್ರೆ ಒಂಬತ್ತನೇ ತಾರೀಕು ಯಾವ ಯಾವ ಜಿಲ್ಲೆಗಳಿಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂಡ್ ಅದ್ರ ಜೊತೆಗೆ ಎಷ್ಟೋ ಜನ ನಾವು ಜಿ ಎಸ್ ಟಿ ಪೇಯರ್ಸ್ ಅಲ್ಲ, ಆದ್ರೂ ಕೂಡ ನಮ್ಗೆ ಜಿ ಎಸ್ ಟಿ ಅಂತ ಹೇಳಿ ತೋರಿಸುತ್ತೆ, ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸುತ್ತೆ ಅನಿತಾ, ಹಂಗಾಗಿ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ. ಸೊ ಅವ್ರುಗಳಿಗೆ ಎಲ್ರಿಗೂ ಕೂಡ ನಿಮ್ಮ ಡೌಟ್ ಗಳಿಗೆ ಇವತ್ತು ಉತ್ತರವನ್ನ ಕೊಡ್ತಾ ಇದ್ದೀನಿ. ಅಂಡ್ ಮೋದಿ ಸರ್ಕಾರದಿಂದಲೂ ಕೂಡ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ಸೊ ಅದೇನು ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ನಾಳೆ ಹನ್ನೊಂದು ಗಂಟೆಯಿಂದಲೇ ನಿಮ್ಗೆ ಎರಡೆರಡ್ ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಖಾತೆಗೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಪತ್ರಿಕಾಗೋಷ್ಠಿ ಕೂಡ ಮಾಡಿಸಿದ್ದಾರೆ. ಹಾಗೆ ಮಾಧ್ಯಮದ ಮುಂದೆ ಕೂಡ ನೇರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ, ಓಕೆನಾ. ಸೊ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೇವಲ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ, ನಾಲ್ಕ್ ಸಾವಿರ ರೂಪಾಯಿ ಅಲ್ಲ. ನಿಮ್ಗೆ ಬರ್ಬೇಕಾಗಿದ್ದು ಹನ್ನೆರಡು ಮತ್ತೆ ಹದಿಮೂರನೇ ಕಂತಿದ್ದಲ್ವಾ, ಬಟ್ ನಾಳೆಯಿಂದ ನಿಮ್ಮ ಅಕೌಂಟಿಗೆ ಬರೋದೇನು ಕೇವಲ ಎರಡ್ ಸಾವಿರ, ಅದು ಹನ್ನೆರಡನೇ ಕಂತಿದ್ದು. ಹಾಗಾದ್ರೆ ಇನ್ನು ಹದಿಮೂರನೇ ಕಂತು ಯಾವಾಗ ಕೊಡ್ತಾರೆ ಅನಿತಾ, ನಾಲ್ಕ್ ಸಾವಿರ ಒಟ್ಟಿಗೆ ಕೊಡ್ತಾರೆ ಅನ್ಬಿಟ್ಟು ಕಳೆದ ವಿಡಿಯೋದಲ್ಲಿ ಹೇಳಿದ್ರಲ್ವಾ ನೀವು ಅಂತ ಹೇಳಿ ನೀವು ಕೇಳೋದಾದ್ರೆ ಇದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಏಳನೇ ತಾರೀಕು ಅಂದ್ರೆ ನಾಳೆ ನಿಮ್ಗೆ ಹನ್ನೆರಡನೇ ಕಂತು ಕ್ರೆಡಿಟ್ ಆಯ್ತು ಅಂದ್ರೆ ಸೊ ಒಂಬತ್ತನೇ ತಾರೀಕು ನಿಮ್ಗೆ ಹದಿಮೂರನೇ ಕಂತಿನ ಎರಡೆರಡ್ ಸಾವಿರ ರೂಪಾಯಿ ಹಣ ಬರತ್ತೆ, ಓಕೆನಾ. ಸೊ ಟೋಟಲ್ ನಾಲ್ಕ್ ಸಾವಿರ ರೂಪಾಯಿ ಆಗತ್ತೆ. ಸೊ ಒಂದು ದಿನ ಗ್ಯಾಪ್ ತಗೊಂಡಿದ್ದಾರೆ. ಏಳನೇ ತಾರೀಕು ಹನ್ನೆರಡನೇ ಕಂತು ಕೊಡ್ತೀವಿ, ಎಂಟನೇ ತಾರೀಕಿಲ್ಲ, ಒಂಬತ್ತನೇ ತಾರೀಕು ಮತ್ತೆ ಹದಿಮೂರನೇ ಕಂತು ಹಣ ಕೊಡ್ತೀವಿ. ಒಟ್ಟಾರೆ ಈ ನವರಾತ್ರಿ ಹಬ್ಬಕ್ಕೆ ನಾಲ್ಕ್ ಸಾವಿರ ರೂಪಾಯಿ ಹಣನೂ ಕೂಡ ಒಂದು ದಿನ ಬಿಟ್ಟು ಕೊಡ್ತೀವಿ. ಒಟ್ಟಾರೆ ನಾಲ್ಕ್ ಸಾವಿರ ರೂಪಾಯಿ ಹಣ ಅಂತೂ ನಿಮ್ಮಗಳ ಖಾತೆಗೆ ಬರತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಖಂಡಿತವಾಗ್ಲೂ ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಹಾಕ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ ಸೊ ಇದೇ ಜಿಲ್ಲೆ ಅಂತ ಹೇಳಿ ಖಂಡಿತವಾಗ್ಲೂ ಇಲ್ಲ. ಈಗ ಆಲ್ರೆಡಿ ಸಾಕಷ್ಟು ತಿಂಗಳಿಂದ ತಳ್ಕೊಂಡು ಬಂದಿದ್ದಾರೆ, ಅಂದ್ರೆ ಎರಡು ಮೂರು ತಿಂಗಳಿಂದ ಈಗ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಪ್ರತಿಯೊಂದು ಜಿಲ್ಲೆಯ ಜನಗಳಿಗೂ ಕೂಡ ಏಳನೇ ತಾರೀಕು ಅಂದ್ರೆ ನಾಳೆ ಖಂಡಿತವಾಗ್ಲೂ ಹನ್ನೆರಡನೇ ಕಂತಿನ ಹಣ ಕ್ರೆಡಿಟ್ ಆಗತ್ತೆ. ನಾಳೆ ಯಾರಿಗಾದ್ರೂ ನಿಮ್ಗೆ ಬಂದಿಲ್ಲ ಅಂತ ಹೇಳಿದ್ರೆ ಎಂಟನೇ ತಾರೀಕು ಅಂದ್ರೆ ನಾಡಿದ್ದಂತೂ ಎಲ್ಲರ ಅಕೌಂಟ್ಗೂ ಕೂಡ ಕ್ಲಿಯರ್ ಮಾಡ್ತಾರೆ, ಓಕೆನಾ? ಯಾಕಂದ್ರೆ ಒಂಬತ್ತನೇ ತಾರೀಕಿಂದ ಅವರು ಹದಿಮೂರನೇ ಕಂತಿನ ಹಣ ಕೂಡ ಕೊಡ್ಬೇಕಲ್ವಾ. ಏಳನೇ ತಾರೀಕಲ್ಲಿ ಸ್ವಲ್ಪ ಜನಗಳಿಗೆ ಬರುತ್ತೆ, ಅಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಜನಗಳಿಗೆ ಏಳನೇ ತಾರೀಕೆ ಕೊಡ್ತಾರೆ, ಒಂದು ಎಪ್ಪತ್ತರಿಂದ ಎಂಬತ್ ಸಾವಿರ ಜನಗಳಿಗೆ, ಓಕೆನಾ? ಮಿಕ್ಕಿರುವಂತ ಒಂದು ಐವತ್ತರಿಂದ ಅರವತ್ ಸಾವಿರ ಜನಗಳಿಗೆ ಏನಾಗುತ್ತೆ ಅಂದ್ರೆ ಎಂಟನೇ ತಾರೀಕಲ್ಲಿ ಎರಡೆರಡ್ ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗುತ್ತೆ ಹನ್ನೆರಡನೇ ಕಂತಿಂದು. ಸೊ ಇನ್ನ ಒಂಬತ್ತನೇ ತಾರೀಕಿಂದ ಮತ್ತೆ ಹದಿಮೂರನೇ ಕಂತಿನ ಹಣ ಬರ್ತಾ ಹೋಗುತ್ತೆ. ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕು ಒಳಗಡೆ ಕಂಪ್ಲೀಟ್ ಆಗತ್ತೆ ಈ ನಾಲ್ಕು ಸಾವಿರ ರೂಪಾಯಿ ಹಣ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಫೈನಲಿ ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂಡಿದೀನಿ. ಏಳನೇ ತಾರೀಕು ಎರಡ್ ಸಾವಿರ ಮತ್ತೆ ಒಂಬತ್ತನೇ ತಾರೀಕು ಎರಡ್ ಸಾವಿರ. ಸೊ ತುಂಬಾ ಖುಷಿಯಾಗಿ ಎಲ್ಲರೂ ಕೂಡ ಹಬ್ಬವನ್ನ ಆಚರಿಸಿ ಅನ್ನೋದೇ ನನ್ನ ಒಂದು ಆಸೆ ಕೂಡ. ಮತ್ತೆ ನೀವು ಕಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ, ಓ ಇಲ್ಲ ಅನಿತಾ ಇದು ಇನ್ನು ದೀಪಾವಳಿ ಹಬ್ಬಕ್ಕೆ ಹಾಕ್ಬಿಡ್ತಾರೇನೋ, ಸೊ ಈಗ ಸುಮ್ನೆ ನೀವೇನೋ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಸೊ ಪಕ್ಕಾ ಮಾಹಿತಿ ಇದು, ಖಂಡಿತ ನಿಮ್ಗೆ ನಾಳೆ ನಾಡಿದ್ದು ಆಚೆ ನಾಡದ್ರಲ್ಲಿ ನಿಮ್ಗೆ ಹಣ ಬಂದೇ ಬರುತ್ತೆ, ಹೋಪ್ಸ್ ಇಟ್ಕೊಳ್ಳಿ, ಖಂಡಿತ ಬರುತ್ತೆ, ಓಕೆನಾ? ಸೊ ನಮಗೂ ಕೂಡ ಬೇಜಾರಾಗುತ್ತೆ ಹೇಳಲಿಕ್ಕೆ, ಯಾಕಂದ್ರೆ ಗೌರಿ ಗಣೇಶ ಹಬ್ಬದಿಂದಾನು ಬರುತ್ತೆ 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 ಅಂತ ಹೇಳ್ಕೊಂಡು ಬಂದಿದೀವಿ ಅಂದ್ರೆ ನಾವಿಲ್ಲಿ ಸುಳ್ಳು ಹೇಳ್ಕೊಂಡು ಬಂದಿಲ್ಲ, ಓಕೆನಾ? ನಮ್ಗೆ ಸರ್ಕಾರದಿಂದ ಏನ್ ಮಾಹಿತಿ ಸಿಗ್ತಾ ಇರುತ್ತೋ ಅದನ್ನ ನಾವ್ ಹೇಳ್ಕೊಂಡ್ ಬಂದಿರ್ತೀವಿ, ನಾವ್ ನಾವೇ ಹುಟ್ಟಿಸ್ಕೊಂಡು ಖಂಡಿತವಾಗ್ಲೂ ಏನು ಹೇಳೋದಿಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ, ಟಿವಿ ನ್ಯೂಸ್ ಗಳಲ್ಲೆಲ್ಲ ನೋಡಿರ್ತೀರಾ, ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಂತದ್ದು ಗೌರಿ ಗಣೇಶ ಹಬ್ಬಕ್ಕೆ ಬಾಗಿನ ರೂಪದಲ್ಲಿ ಕೊಟ್ಬಿಡ್ತೀವಿ ಅನ್ಬಿಟ್ಟು. ಸೊ ಹಾಗಾಗಿ ಆ ವಿಷಯವನ್ನ ತಲುಪಿಸುವಂತ ಕೆಲಸ ನಮ್ದಾಗಿರುತ್ತೆ, ಹಾಗಾಗಿ ತಲುಪಿಸಿರ್ತೀವಿ. ಬಟ್ ಇಲ್ಲಿ ನಮ್ಮ ಜನಗಳಿಗೆ ಅಂದ್ರೆ ನಮ್ಮ ವ್ಯೂವರ್ಸ್ ಗಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಗಾಗಿರ್ಬೋದು ಹೇಗ್ ಅನ್ಸುತ್ತೆ ಅಂದ್ರೆ, ಓಕೆ ಇವ್ರು ಸುಮ್ನೆ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ, Gruhalakshmi ಯೋಜನೆಯನ್ನ ವಹಿಸ್ಕೊಂಡು ವಹಿಸ್ಕೊಂಡು ಇವರು ಕೂಡ ತಳ್ಕೊಂಡ್ ತಳ್ಕೊಂಡು ಹೋಗ್ತಾರೆ ಈ ರೀತಿ ಜನಗಳನ್ನ ಯಾಮಾರಿಸ್ಕೊಂಡು ಅಂತ ಹೇಳಿ ಕಮೆಂಟ್ ಮಾಡ್ತಿದ್ದೀರಾ. ಸೊ ಖಂಡಿತವಾಗ್ಲೂ ಇಲ್ಲ, ನಾವು ಆ ರೀತಿ ಜನಗಳನ್ನ ಯಾಮಾರಿಸೋದಿಲ್ಲ. ಸೊ ಖಂಡಿತವಾಗ್ಲೂ ನಾವು ಆ ಕೆಲಸವನ್ನ ಮಾಡೋದಿಲ್ಲ. ಸರ್ಕಾರದಿಂದ ಏನು ಮಾಹಿತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ದಿನ ದಿನ ಕೊಡ್ತಾ ಇರ್ತಾರೋ ಆ ಒಂದು ವಿಷಯವನ್ನ ನಿಮ್ಗೆ ತಲುಪಿಸ್ತಾ ಇರ್ತೀವಿ ಅಷ್ಟೇನೆ. ಸೊ ಓಕೆ ಫ್ರೆಂಡ್ಸ್, ಈಗ Gruhalakshmi ಯೋಜನೆ ಬಗ್ಗೆ ಬಿಟ್ಬಿಡೋಣ. ಅಂಡ್ ಇನ್ನೊಂದು ಹೇಳ್ತೀನಿ, ಜಿ ಎಸ್ ಟಿ ಪೇಯರ್ಸ್ ಅಂತ ಹೇಳಿದೆ ಅಲ್ವಾ. ಸೊ ಪಾಪ ತುಂಬಾ ಜನ ಲಾಸ್ಟ್ ವಿಡಿಯೋದಲ್ಲೂ ನೀವು ಕಮೆಂಟ್ ಮಾಡಿದ್ರಿ, ಇಲ್ಲ ಅನಿತಾ ನಾವು ಜಿ ಎಸ್ ಟಿ ಕಟ್ಟಲ್ಲ, ಟ್ಯಾಕ್ಸ್ ಕಟ್ಟಲ್ಲ, ಆದ್ರೂ ನಮ್ಗೆ ಜಿ ಎಸ್ ಟಿ ಪೇಯರ್ಸ್ ಅಂತಾನೆ Gruhalakshmi ಯೋಜನೆ ಸ್ಟೇಟಸ್ ನ ಚೆಕ್ ಮಾಡಿದ್ರೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸರ್ಕಾರ ಮತ್ತೊಂದು ವಿಷಯವನ್ನ ನಮ್ಗೆ ಇವಾಗ ತಿಳಿಸ್ತಾ ಇರೋದು ಏನು ಅಂತ ಹೇಳಿದ್ರೆ, ಸೊ ನೀವು ಏನೋ ಒಂದು ಹಿಂದೆ ಬಿಸ್ನೆಸ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು I T return file ಮಾಡಿರ್ತೀರಾ ಅಥವಾ ಜಿ ಎಸ್ ಟಿ ಫೈಲ್ ಮಾಡ್ತಾ ಇರ್ತೀರಾ ಅಲ್ವಾ. ಅಂದ್ರೆ ಹಿಂದೆ ನೀವೇ ನೆನ್ಪ್ ಮಾಡ್ಕೋಬೇಕು, ಏನಾದ್ರೂ ನೀವು I T return file ಮಾಡಿದ್ರ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ನೀವು ಕಟ್ತಾ ಇರೋದಿಲ್ಲ, ನೀವು ಇವಾಗ ಯಾವುದೇ ರೀತಿ ಟ್ಯಾಕ್ಸ್ ಕಟ್ತಾ ಇರಲ್ಲ, ಜಿ ಎಸ್ ಟಿ ಕಟ್ತಾ ಇರಲ್ಲ. ಸೊ ಆದ್ರೂ ಕೂಡ ನೀವು ಹಿಂದೆ ಯಾವಾಗ್ಲಾದ್ರೂ I T return file ಮಾಡ್ಸಿದ್ರಿ ಅಂತ ಹೇಳಿದ್ರೆ, ಸೊ ಅದು ಸರ್ಕಾರಕ್ಕೆ ಏನಾಗಿರುತ್ತೆ ಅಂದ್ರೆ ನಿಮ್ಮ ನೇಮ್ ಫೀಡ್ ಆಗಿರುತ್ತೆ, ಅಲ್ಲಿಗೆ ನೀವು I T return ಆದಂಗೆನೆ, ಓಕೆನಾ? ಅಂದ್ರೆ ನೀವು ಟ್ಯಾಕ್ಸ್ ಪೇಯರ್ಸ್ ಅಂತಾನೆ ಅರ್ಥ. ಸೊ ಆ ಕಾರಣದಿಂದ ಏನಾಗಿದೆ ಅಂದ್ರೆ ಇಲ್ಲಿ ನಿಮ್ಗೆ Gruhalakshmi ಯೋಜನೆ ಬರ್ತಾ ಇರೋದಿಲ್ಲ, ಓಕೆನಾ? ಸೊ ಇದು ಖಂಡಿತವಾಗ್ಲೂ ನಿಮ್ಗಳ ತಪ್ಪಲ್ಲ. ನೀವು ಚೆನ್ನಾಗಿ ದುಡಿಬೇಕಾದ್ರೆ ಏನ್ ಮಾಡ್ತಾ ಇದ್ರಿ, ಸರ್ಕಾರಕ್ಕೆ ಟ್ಯಾಕ್ಸ್ ಅಂತ ಹೇಳಿ ಕಟ್ತಾ ಇದ್ರಿ, ಅವಾಗ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರಿ. ಇವಾಗ ನೀವು ಅಷ್ಟು ದುಡಿತಿರೋದಿಲ್ಲ, ಯಾವುದೇ ಬಿಸ್ನೆಸ್ ಇರೋದಿಲ್ಲ.
ಆದ್ರೆ ಏನಾಗುತ್ತೆ ಅಂದ್ರೆ ನೀವು ಟ್ಯಾಕ್ಸ್ ಪೇ ಮಾಡ್ತಿರ್ತೀರಲ್ಲ, I T return ಒಂದ್ಸತಿ ನೀವು ಫೈಲ್ ಮಾಡಿಸಿದ್ರಿ ಅಂದ್ರೆ ಸೊ ಅದು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗೇ ಇರೋದಿಲ್ಲ, ಓಕೆನಾ? ಸೊ ನಿಮ್ಮ ನೇಮ್ ಅಲ್ಲಿ ಫೀಡ್ ಆಗಿರೋ ಕಾರಣದಿಂದಾಗಿ ಸೊ ಈಗಲೂ ಕೂಡ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡಿಸಿದ್ರೆ ಸೊ ಇವರು ಟ್ಯಾಕ್ಸ್ ಪೇಯರ್ಸ್ ಅಥವಾ ಜಿ ಎಸ್ ಟಿ ಪೇಯರ್ಸ್ ಅಂತ ತೋರಿಸುತ್ತೆ, ಓಕೆನಾ? ಆ ಕಾರಣದಿಂದಾಗಿ ಸರ್ಕಾರದಿಂದ ನಿಮ್ಗೆ ಎರಡೆರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇಲ್ಲ, ಓಕೆನಾ? ಇದ್ರಲ್ಲಿ ನಿಮ್ಗಳದ್ದು ಏನು ತಪ್ಪಿಲ್ಲ. ಸೊ ಟ್ಯಾಕ್ಸ್ ಕಟ್ಟಬೇಕಾದ್ರೆ ಟ್ಯಾಕ್ಸ್ ಪೇಯರ್ಸ್ ಅಂತ ಮಾಡ್ಬಿಟ್ಟು ಸೊ ಈಗ ಟ್ಯಾಕ್ಸ್ ಕಟ್ತಿಲ್ಲ ಅಂದ್ರೆ ನಿಮ್ಮನ್ನ ಆ ಒಂದು ಟ್ಯಾಕ್ಸ್ ಪೇಯರ್ಸ್ ಲಿಸ್ಟ್ ಇಂದ ತೆಗ್ದಾಕಿದ್ರೆ ನಿಮ್ಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬರ್ತಾ ಇತ್ತು. ಬಟ್ ಸರ್ಕಾರ ಆ ಕೆಲಸವನ್ನ ಮಾಡ್ಲೇ ಇಲ್ಲ. ಬಟ್ ನಾವ್ ಯಾರಿಗೆ ಇಲ್ಲಿ ಕ್ವಶನ್ ಮಾಡೋದು? ನಮ್ಮ ವಿಡಿಯೋ ಮುಖಾಂತರ ನಿಮ್ಮ ಪರವಾಗಿ ಖಂಡಿತ ನಾನು ಕೇಳ್ಕೊಂತೀನಿ, ಇಲ್ಲ ಅಂತ ಅಲ್ಲ. ಸೊ ಈ ರೀತಿ ಕೆಲಸ ಸರ್ಕಾರ ಕೂಡ ಮಾಡಬಾರ್ದು. ನಮ್ಮ ಹತ್ರ ನಾವು ಜಾಸ್ತಿ ದುಡ್ಡು ದುಡಿತೀವಿ ಅಂದಾಗ ನಾವೇ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಿ ಅಂದಾಗ, ನಮ್ಮ ಹತ್ರ ದುಡ್ಡು ದುಡಿತಾ ಇಲ್ಲ, ನಾವು ಮಾಮೂಲಿ ಸಂಬಳ ಬರ್ತಾ ಇದೆ ನಮ್ಗೆ ಅಂದಾಗ ಆ ಟ್ಯಾಕ್ಸ್ ಪೇಯರ್ಸ್ ಲಿಸ್ಟ್ ಇಂದ ನಮ್ಮ ಹೆಸರನ್ನ ತೆಗ್ದಾಕ್ಬಿಟ್ರೆ ಅಟ್ಲೀಸ್ಟ್ ಈ ರೀತಿ ಯೋಜನೆಗಳಿಂದ ನಮ್ ಜನಗಳಿಗೆ ಸೊ ಎಲ್ಲೋ ಒಂದ್ ಕಡೆ ಎರಡ್ ಸಾವಿರನೋ ಇನ್ನೇನೋ ಒಂದು ಹಣನೋ ಖಂಡಿತವಾಗ್ಲೂ ಬರುತ್ತೆ. ಅದರಿಂದ ಯೂಸ್ಫುಲ್ ಆಗತ್ತೆ. ನಾವು ದುಡ್ಡು ದುಡಿಬೇಕಾದ್ರೆ ಸರ್ಕಾರ ಕಟ್ಟಿಸ್ಕೊಂಡು ನಾವಿವಾಗ ದುಡ್ಡು ದುಡಿತಿಲ್ಲ ಅಂದ್ರೂ ಕೂಡ ನಮ್ಮನ್ನ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ಬಿಟ್ರೆ ಸೊ ಜನಗಳು ಏನ್ ಮಾಡ್ತಾರೆ? ಈ ಕ್ವಶನ್ ನಂದು ಸರ್ಕಾರಕ್ಕೆ, ಓಕೆನಾ? ಸೊ ಇಲ್ಲಿ ನಿಮ್ಮ ಪರವಾಗಿ ನಾನು ಮಾತಾಡ್ತಾ ಇರುವಂತದ್ದು. ಬಟ್ ನಿಜವಾಗ್ಲೂ ಗೊತ್ತಿಲ್ಲ ನಿಮ್ಗೆ ಮುಂದಕ್ಕಾದ್ರೂ ಟ್ಯಾಕ್ಸ್ ಪೇಯರ್ಸ್ ಲಿಸ್ಟ್ ಇಂದ ನಿಮ್ಮ ಹೆಸರನ್ನ ತೆಗಿತಾರ ಇಲ್ವಾ ಅಂತ ಹೇಳ್ಬಿಟ್ಟು ಕಾಯ್ದು ನೋಡ್ಬೇಕಾಗಿದೆ. ವಿಡಿಯೋ ಮುಖಾಂತರ ನಾನು ಪಬ್ಲಿಕ್ ಮಾಡೋದನ್ನ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದಿಷ್ಟು ಈಗ ನಿಮ್ಮ ಡೌಟ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂಡಿದ್ದೀನಿ. ಯಾಕೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇಲ್ಲ, ನಾವು ಜಿ ಎಸ್ ಟಿ ಕಟ್ತಾ ಇಲ್ಲ, ಟ್ಯಾಕ್ಸ್ ಕಟ್ತಾ ಇಲ್ಲ ಅಂದ್ರೂ ಕೂಡ, ಓಕೆನಾ? ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ಮೋದಿ ಸರ್ಕಾರದಿಂದ ಏನಪ್ಪಾ ಎರಡ್ ಸಾವಿರ ರೂಪಾಯಿ ಹಣ ಅನ್ನೋದಾದ್ರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಪಿ ಎಂ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಿನ್ನೆ ರಿಲೀಸ್ ಆಗಿದೆ, ಓಕೆನಾ? ಅಂದ್ರೆ ರೈತರುಗಳಿಗೆ, ಓಕೆನಾ, ಯಾರ್ಯಾರೆಲ್ಲ ಖಾತೆದಾರರಾಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ ನಿನ್ನೆ ದಿನ ಎರಡೆರಡ್ ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗಿದೆ ನಿಮ್ಮ ಖಾತೆಗೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಹೌದು ಅನಿತಾ, ನಮ್ಗಳಿಗೆಲ್ರಿಗೂ ಕೂಡ ಪಿ ಎಂ ಕಿಸಾನ್ ಯೋಜನೆ ಹದಿನೆಂಟನೇ ಕಂತಿನ ಎರಡೆರಡ್ ಸಾವಿರ ರೂಪಾಯಿ ಹಣ ಬಂದಿದೆ ಅನ್ನೋರು ಯಾರಾದ್ರೂ ರೈತರುಗಳಿದ್ದೀರಾ ಅಂದ್ರೆ ದಯವಿಟ್ಟು ಇವತ್ತಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಒಂದು ಕಮೆಂಟ್ ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ, ಹಾಗೆ ಬೇರೆ ಜನಗಳಿಗೂ ಕೂಡ ಯಾರಿಗಾದ್ರೂ ಬಂದಿಲ್ಲ ಅಂತ ಅಂದ್ರೆ ಸೊ ಓಕೆ ಹದಿನೆಂಟನೇ ಕಂತು ಬಂದಿದೆ, ನಾವು ಕೂಡ ವೇಟ್ ಮಾಡೋಣ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಇಲ್ಲಿ ಪಿ ಎಂ ಕಿಸಾನ್ ಯೋಜನೆ ಹಣ ಏನು ಅಂತ ಅಂದ್ರೆ ತುಂಬಾ ಲೇಟ್ ಮಾಡೋದಿಲ್ಲ, ಓಕೆನಾ? ಸೊ ನಿನ್ನೆ ದಿನ ಕ್ರೆಡಿಟ್ ಮಾಡಿದ್ದಾರೆ ಅಂದ್ರೆ ಅವರು ಮಿನಿಮಮ್ ಅಂದ್ರು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಫುಲ್ ಎಲ್ರಿಗೂ ಎರಡೆರಡ್ ಸಾವಿರ ರೂಪಾಯಿ ಹಣ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ಕೇವಲ ಉಳಿಸ್ಕೊಂಡಿದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಜನಗಳನ್ನ ಉಳಿಸ್ಕೊಂಡಿರ್ತಾರೆ, ಅದು ಕೂಡ ಒಂದೇ ವಾರದಲ್ಲಿ ಕ್ಲಿಯರ್ ಮಾಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಇನ್ನೂ ಹದಿನೆಂಟನೇ ಕಂತಿನ ಪಿ ಎಂ ಕಿಸಾನ್ ಹಣ ಬಂದಿಲ್ಲ ಅಂದ್ರೆ ಈ ವಾರದಲ್ಲಿ ಖಂಡಿತ ಬರುತ್ತೆ. ಯಾಕೆಂದ್ರೆ ನಿನ್ನೆಯಿಂದಲೇ ಸ್ಟಾರ್ಟ್ ಆಗಿರುವಂತದ್ದು ಮೋದಿ ಸರ್ಕಾರದ್ದು ಎರಡೆರಡ್ ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗ್ತಾ ಇರೋದು, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಸೊ ನಾಳೆ ನಾಡಿದ್ದು ಮತ್ತೆ ಅಚೆ ನಾಡಿದ್ದು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಹಣ ಒಟ್ಟಿಗೆ ನಾಲ್ಕ್ ಸಾವಿರ ಬರುತ್ತೆ ಅಲ್ವಾ? ಬಂದಾದ್ಮೇಲೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತೇ ಏನ್ ಮಾಡೋದ್ ಬೇಡ, ದುಡ್ಡು ಬಂದ್ಮೇಲೆ ಮಾಡಿ, ಓಕೆನಾ? ಅಥವಾ ಒಂಬತ್ತನೇ ತಾರೀಕು ಕಳೆದ್ರೂ ಕೂಡ ನಿಮ್ಗೆ ಹನ್ನೆರಡನೇ ಕಂತಿನ ಹಣನೇ ಬರ್ಲಿಲ್ಲ ನಮ್ಗೆ ಅಂತ ಯಾರಾದ್ರೂ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಊರಿನ ಹೆಸರು ಮತ್ತೆ ಜಿಲ್ಲೆ ಹೆಸರು ಹಾಕ್ಬಿಟ್ಟು ನಮ್ಗೆ ಇನ್ನು ಹನ್ನೆರಡನೇ ಕಂತಿನ ಹಣ ಎರಡೆರಡ್ ಸಾವಿರ ರೂಪಾಯಿ ಬಂದಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಒಂಬತ್ತನೇ ತಾರೀಕು ಆದ್ಮೇಲೆ ಮತ್ತೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಹೋಪ್ ಎಲ್ರಿಗೂ ಬರ್ಲಿ ಆದಷ್ಟು ಬೇಗ ಅಂತಾನೆ ನಾನು ಕೂಡ ಕೇಳ್ಕೊತೀನಿ. ಅಂಡ್ ಎಲ್ರಿಗೂ ಕೂಡ ನಾಳೆಯಿಂದಾನೇ ಕ್ರೆಡಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಮ್ಮ ಚಾನಲ್ ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ನಮ್ಮ ವಿಡಿಯೋನ ನೋಡಿದ್ರೆ ಖಂಡಿತ ನಿಮ್ಗೆ ಉಪಯುಕ್ತವಾಗುವಂತ ಮಾಹಿತಿ ನಿಮ್ಗೆ ತಿಳಿಯುತ್ತೆ, ಓಕೆನಾ? ಸೊ ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.